ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ನೆಚ್ಚಿನ Prakash Karigar, Prakash tech YouTube ಚಾನಲಲ್ಲಿ ಹಾರ್ದಿಕವಾದ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ಏನು ಹೇಳ್ಕೊಡೋಕೆ ಹೊಂಟಿದ್ದೀನಪ್ಪ ಅಂತಂದರೆ, MS Word ನಲ್ಲಿ ಮಲ್ಟಿಫೈ ಮಾಡೋದನ್ನ ಯಾವ ತರನಾಗಿ, ಅಂದರೆ ಕೂಡಿಸೋದನ್ನ ಯಾವ ತರನಾಗಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತ ಹೇಳ್ಕೊಡೋಕೆ ಹೊಂಟಿದ್ದೀನಿ. ಅದಕ್ಕಾಗಿ ನಾವೇನು ಮಾಡ್ತೀವಪ್ಪ ಅಂದ್ರೆ, ಕರ್ಸರನ್ನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಕರ್ಸರ ಬ್ಲ್ಯಾಂಕ್ ಮಾಡಕ್ ಶುರು ಮಾಡುತ್ತೆ. ಶುರು ಮಾಡಿದ ನಂತರ Alt A O ಅನ್ನ ಬಡಿದ್ರೆ ಸಾಕು, ಈ ತರನಾದ ಒಂದು ಟ್ಯಾಬ್ ಓಪನ್ ಆಗುತ್ತೆ. ಈ ಟ್ಯಾಬ್ ಓಪನ್ ಆದ ನಂತರ ನಾವೇನು ಮಾಡುವಂತ ಅವಶ್ಯಕತೆ ಇಲ್ಲ, ಓಕೆ ಮಾಡಿದ್ರೆ ಸಾಕು. ಓಕೆ ಮಾಡಿದ ನಂತರ ನಮಗೆ ನೀವು ನೋಡಬಹುದು, ಇದರಲ್ಲಿ ಲೆಕ್ಕ ಮಾಡಿ ನೋಡಿದ್ರು ಕೂಡ 405 ಬರುತ್ತೆ. ಅದೇ ತರನಾಗಿ ಇದರಲ್ಲಿ ಕೂಡ ನಾವು ಮಾಡ್ಬೋದು. Alt A O ಅಂತ ಹೊಡೆದು ಓಕೆ ಅಂತ ಮಾಡ್ತಾ ಹೋದ್ರೆ ಸಾಕು. Alt A O ಅಂತೇಳಿ ಈ ತರನಾಗಿ ಮಾಡ್ತಾ ಹೋದ್ರೆ ಸಾಕು. ಇದು ಪೂರ್ತಿಯಾಗಿ ಏನಾಗುತ್ತಪ್ಪ ಅಂತಂದ್ರೆ ಕೂಡಿಸ್ಕೋತ ಹೋಗುತ್ತೆ. ಅದೇ ತರನಾಗಿ ನಾವು ಈ ಕಡೆಯಿಂದನೂ ಕೂಡ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಕೂಡಿಸ್ಬೇಕು ಮಾಡೀವಿ ಅಂತ ಅಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇದ್ರ ಇಲ್ಲಿ ಕರ್ಸರ್ ಇಡ್ಬೇಕು. ಇಟ್ಟ ನಂತರ Alt A O ಅಂತೇಳಿ ಟೈಪ್ ಮಾಡಿದ ನಂತರ ಈ ತರನಾಗಿ ಬರುತ್ತೆ. ಈ ತರನಾಗಿ ಬಂದ ನಂತರ ಇಲ್ಲಿ ನೋಡ್ಬೇಕಾದ ಏನಪ್ಪಾ ಅಂತಂದ್ರ ಅಪ್ ಅಂತ ಇತ್ತಲ್ಲ, ಇದೀಗ ಅದೀಗ ಲೆಫ್ಟ್ ಅಂತ ಬಂದಿದೆ. ಲೆಫ್ಟ್ ಅಂತ ಬಂದಿರ್ಲಿಲ್ಲ ಅಂದ್ರೆ ಲೆಫ್ಟ್ ಅಂತ ಬರಿಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಬೇಕು, ಬ್ರಾಕೆಟ್ ನಲ್ಲಿ ಲೆಫ್ಟ್ ಅಂತ ಇದೆ. ಲೆಫ್ಟ್ ಅಂತ ಇದ್ರೆ ಓಕೆ, ನಾವು ಓಕೆ ಮಾಡಿದ್ರೆ ಸಾಕು. ಇಲ್ಲಿ ಏನ್ ಮಾಡುತ್ತೆ, 325 ಅಂತೇಳಿ ಇದನ್ನ ಕೂಡಿಸಿದ ನಂತರ ಇಷ್ಟು ಬರುತ್ತೆ. ನೀವು ವಿಡಿಯೋನ ಪೋಸ್ ಮಾಡಿ ಲೆಕ್ಕ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬಹುದು. ಅದೇ ತರನಾಗಿ ಸರ ಈಗೆಲ್ಲ ಇದನ್ನ ಮಾಡಿದ್ವಿ, ಮತ್ತೆ ಮತ್ತೆ ಹೊಳ್ಳೆ ಇದೇ ತರ ಮಾಡ್ಬೋದಾ, ಇಲ್ಲ ಅಂದ್ರೆ ಅದಕ್ಕಾಗಿ ಮತ್ತೆ ಶಾರ್ಟ್ ಕಟ್ ಇದೆ ಅಂತ ಅಂದ್ರೆ ಇದನ್ನ ಈ ತರನಾಗಿ ಸೆಲೆಕ್ಟ್ ಮಾಡ್ಕೊಂಡು ಕಂಟ್ರೋಲ್ ಸಿ ಇಂದ ಕಾಪಿ ಮಾಡ್ಕೋಬೇಕು. ಅದ ನಂತರ ಕಂಟ್ರೋಲ್ ವಿ ಇಂದ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಪೇಸ್ಟ್ ಮಾಡ್ಬೇಕು. ಪೇಸ್ಟ್ ಮಾಡಿದ ನಂತರ ಏನ F9 ಅನ್ನ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಈಗ ನಾವು ನೋಡ್ಬೋದು, F9 ಅನ್ನ ಕ್ಲಿಕ್ ಮಾಡಿದ್ರೆ ಈ ತರನಾಗಿ ಮಲ್ಟಿಫೈ ಆಗಿ ಬರ್ತಾ ಇದೆ. ನಾವು ಕಂಟ್ರೋಲ್ ವಿ ಅನ್ನ ಮಾಡಿ ಮತ್ತೆ F9 ಅನ್ನ ಬಡಿದ್ರೆ ಸಾಕು, ಇದ ಮಲ್ಟಿಫೈ ಆಗುತ್ತೆ. ಇದು ಅಷ್ಟು ನಮಗ್ ಬೇಕಪ್ಪ ಅಂತಂದ್ರೆ ನಾವ್ ಈಗ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ Alt A O ಅಂತೇಳಿ ಟೈಪ್ ಮಾಡಿ ಇಲ್ಲಿ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಅಬೋವ್ ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥದನ್ನ ಲೆಕ್ಕ ಮಾಡ್ಲಿ ಅಂತ ಕೇಳ್ತಾ ಇದೆ. ನಾವು ಇಲ್ಲಪ್ಪ ಅಂದ್ರೆ ಲೆಫ್ಟ್ ಅಂತ ಇಲ್ಲಿ ಏನಾದ್ರೂ ನಾವು ಮಾಡಿದೀವಿ ಅಂದ್ರೆ LEFT left ಅಂತೇಳಿ ಏನಾದ್ರು ನಾವು ಟೈಪ್ ಮಾಡಿದೀವಿ ಅಂದ್ರೆ ಲೆಫ್ಟ್ ಮಾಡಿ ಓಕೆ ಮಾಡಿದ್ರೆ ಲೆಫ್ಟ್ ಇರ್ತಕ್ಕಂಥದನ್ನ ಇಲ್ಲಿ ಏನ್ ಮಾಡಿದಪ್ಪ ಅಂತಂದ್ರೆ ಕ್ಯಾಲ್ಕುಲೇಷನ್ ಮಾಡೈತಿ. ಈಗ ನೀವು ಇದನ್ನ ಡಿಲೀಟ್ ಮಾಡಿಬಿಟ್ಟು ನಾವು Alt A O ಅನ್ನ ಈ ತರ ಬಡಿದು ಅಬೋವ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೂ ಕೂಡ ಅಷ್ಟೇ ಬರುತ್ತೆ. ಇದೇ ತರನಾದ ಇಂಪಾರ್ಟೆಂಟ್ ವಿಡಿಯೋಗಳು ನೋಡಲು Prakash tech YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.